ನಮಸ್ಕಾರ ಗೆಳೆಯರೇ, ಇಂದು ನಾನು ವಿಜ್ಞಾನ ಜಗತ್ತಿನ ಒಬ್ಬ ಮಹಾನ್ ತಾರೆ ಮೇಡಂ ಕ್ಯೂರಿ ಬಗ್ಗೆ ಮಾತನಾಡಲಿದ್ದೇನೆ. ಮೇಡಂ ಕ್ಯೂರಿಯವರು 1867ರಲ್ಲಿ ಪೋಲ್ಯಾಂಡ್ನ ವಾರ್ಸಾ ನಗರದಲ್ಲಿ ಜನಿಸಿದರು. ಅವರ ನಿಜವಾದ ಹೆಸರು ಮರಿಯಾಸ್ಕ್ಲೋಡೋವ್ಸ್ಕಾ. ಬಾಲ್ಯದಿಂದಲೇ ಓದು, ವಿಜ್ಞಾನ ಇವುಗಳ ಮೆಚ್ಚುಗೆ ಅವರು ತೋರಿಸುತ್ತಿದ್ದರು. ಆದರೆ ಆ ಕಾಲದಲ್ಲಿ ಮಹಿಳೆಯರಿಗೆ ಉನ್ನತ ಶಿಕ್ಷಣದ ಬಾಗಿಲು ಬಹುತೇಕ ಮುಚ್ಚಿರುತ್ತಿತ್ತು. ಅವರು ಫ್ರಾನ್ಸ್‌ನ ಪ್ಯಾರಿಸ್‌ಗೆ ಹೋಗಿ, ಪ್ರಖ್ಯಾತ ಸೋರ್ಬೋನ್ ವಿಶ್ವವಿದ್ಯಾಲಯದಲ್ಲಿ ಭೌತಶಾಸ್ತ್ರ ಹಾಗೂ ಗಣಿತದಲ್ಲಿ ಪದವಿ ಪಡೆದರು. ಅವರು ಪಿಯರೆ ಕ್ಯೂರಿ ಎಂಬ ವಿಜ್ಞಾನಿಯನ್ನು ಮದುವೆಯಾಗಿದ್ದು, ಅವರು ಇಬ್ಬರೂ ಸೇರಿ Radium ಮತ್ತು Polonium ಎಂಬ ಎರಡು ನವೀನ ಮೂಲಧಾತುಗಳನ್ನು ಕಂಡುಹಿಡಿದರು. Polonium ಧಾತುವನ್ನು ಪೋಲಂಡ್ ದೇಶದ ಗುರುತಿಗಾಗಿ Polonium ಎಂದು ಹೆಸರಿಟ್ಟರು. ವಿಶೇಷವೇನೆಂದರೆ, ರೇಡಿಯೋ ಆಕ್ಟಿವ್ ಎಂಬ ಶಬ್ದವನ್ನೇ ಮೊದಲ ಬಾರಿಗೆ ಉಪಯೋಗಿಸಿದವರು ಮೇಡಂ ಕ್ಯೂರಿಯವರೇ. 1903ರಲ್ಲಿ ಅವರು ತಮ್ಮ ಪತಿ ಪಿಯರೆ ಮತ್ತು ಹೆನ್ರಿ ಬೆಕ್ರೆಲ್ ಅವರ ಜೊತೆಗೆ ಭೌತಶಾಸ್ತ್ರದ ನೊಬೆಲ್ ಪುರಸ್ಕಾರ ಗೆದ್ದರು. ಇವು ವಿಜ್ಞಾನದಲ್ಲಿ ಮಹಿಳೆಗೆ ದೊರಕಿದ ಮೊದಲ ನೊಬೆಲ್ ಪ್ರಶಸ್ತಿಯಾಗಿದೆ. ಆಮೇಲೆ 1911ರಲ್ಲಿ ಅವರು ಮತ್ತೆ ನೊಬೆಲ್ ಪ್ರಶಸ್ತಿಯನ್ನು ಗೆದ್ದರು, ಈ ಬಾರಿ ರಸಾಯನಶಾಸ್ತ್ರದಲ್ಲಿ. ಇಡೀ ಮಾನವ ಇತಿಹಾಸದಲ್ಲಿ ಎರಡು ವಿಭಿನ್ನ ಶಾಖೆಗಳಲ್ಲಿ ನೊಬೆಲ್ ಪ್ರಶಸ್ತಿ ಗೆದ್ದ ಏಕೈಕ ವ್ಯಕ್ತಿ ಮೇಡಂ ಕ್ಯೂರಿಯವರು. ಅವರು ಕಂಡುಹಿಡಿದ Radium ರೋಗಿಗಳಿಗೆ ಚಿಕಿತ್ಸೆ ನೀಡುವಲ್ಲಿ ದೊಡ್ಡ ಹಾದಿ ತೆರೆದಿತು. ವಿಶೇಷವಾಗಿ ಕ್ಯಾನ್ಸರ್ ಚಿಕಿತ್ಸೆಗಾಗಿ ರೇಡಿಯೇಷನ್ ಥೆರಪಿ ಇದರಿಂದಲೇ ಹುಟ್ಟಿತು. ಮೇಡಂ ಕ್ಯೂರಿಯವರು ಮೊದಲ ಮಹಾಯುದ್ಧದ ಸಮಯದಲ್ಲಿ ಮೊಬೈಲ್ ಎಕ್ಸ್ರೇ ಯಂತ್ರಗಳನ್ನು ಅಭಿವೃದ್ಧಿಪಡಿಸಿ, ಸೇನೆಯಲ್ಲಿ ಗಾಯಗೊಂಡವರ ಪ್ರಾಣ ಉಳಿಸಿದರು. ಅವರು ಕೇವಲ ವಿಜ್ಞಾನದಲ್ಲಿಯೇ ಪ್ರೌಢತೆ ತೋರಿಲ್ಲ, ಮನುಷ್ಯತ್ವದಲ್ಲಿಯೂ ಆದರ್ಶವಾಗಿದ್ದರು. ದುಡ್ಡಿಲ್ಲ, ಆರೋಗ್ಯ ಹಾಳಾಗುತ್ತಿದೆ, ಸಮಾಜ ತಿರಸ್ಕಾರ, ಎಲ್ಲದನ್ನೂ ಮೆಟ್ಟಿ, ಕೇವಲ ಬುದ್ಧಿ, ಶ್ರಮ ಮತ್ತು ಧೈರ್ಯದಿಂದ ಜಗತ್ತನ್ನೇ ಬೆರಗುಗೊಳಿಸಿದರು. ದುಃಖಕರ ಸಂಗತಿಯೆಂದರೆ ಜೀವನ ಪೂರ್ತಿ Radioactivity ಗೆ ಒಳಪಟ್ಟು, ಅವರು 1934ರಲ್ಲಿ ತಮ್ಮ ಕೊನೆಯ ಉಸಿರೆಳೆದರು. ಆದರೆ ಅವರ ಸಂಶೋಧನೆ, ತ್ಯಾಗ ಹಾಗೂ ಸಾಹಸ ಭರಿತ ಜೀವನ ಇಂದಿಗೂ ವೈಜ್ಞಾನಿಕ ಪ್ರೇರಣೆಯ ದೀಪವಾಗಿದೆ.